ಭಾರತದಲ್ಲಿ ಮುಸ್ಲಿಂ ಸ್ವತಂತ್ರ ಹೋರಾಟಗಾರರ ತ್ಯಾಗಗಳ ದೊಡ್ಡ ಇತಿಹಾಸನೇ ಇರುವಾಗ ಅದನ್ನ ಉದ್ದೇಶಪೂರ್ವಕವಾಗಿ ಅಳಿಸಲಾಗ್ತಾ ಇರೋದ್ರ ಹಿಂದೆ ಇರೋರು ಯಾರು? ದ್ವೇಷ ಮತ್ತೆ ಕೋಮು ಹಿಂಸಾಚಾರಕ್ಕೆ ಸಂಬಂಧಿಸಿದ ವ್ಯಕ್ತಿಗಳ ಹಿಂದೆ ಪ್ರಭಾವಿ ರಾಜಕೀಯ ನಾಯಕರು ವಹಿಸ್ತಾ ಇರುವಂತಹ ಪಾತ್ರ ಏನು? ದೇಶದಲ್ಲಿ ಹಿಂಸಾಚಾರವನ್ನ ಪ್ರಚಾರ ಮಾಡೋದಿಕ್ಕೆ ಮತ್ತೆ ಗುಂಪು ಮನಸ್ಥಿತಿಯನ್ನ ಉತ್ತೇಜಿಸೋದಿಕ್ಕೆ ಈ ಸಾಮಾಜಿಕ ಮಾಧ್ಯಮವನ್ನ ಹೇಗೆ ಅಸ್ತ್ರವಾಗಿ ಬಳಸ್ಕೊಳ್ಳಲಾಗ್ತಾ ಇದೆ? ಗುಂಪು ಹತ್ಯೆಗಳು ಮತ್ತೆ ಧಾರ್ಮಿಕ ಪ್ರೇರಿತ ಹತ್ಯೆಗಳಿಗೆ ಶಿಕ್ಷೆ ಆಗದೆ ಇದ್ರೆ ದೇಶ ಹೇಗೆ ಜಾತ್ಯತೀತ ಮೌಲ್ಯಗಳನ್ನ ಎತ್ತಿ ಹಿಡಿಯೋದಿಕ್ಕೆ ಸಾಧ್ಯ ಇದೆ? ರಾಷ್ಟ್ರೀಯ ತ್ರಿವರ್ಣ ಧ್ವಜದ ಬದಲು ಕೇಸರಿ ಧ್ವಜಕ್ಕಾಗಿ ಒತ್ತಾಯಿಸುವಂತಹ ಸೈದ್ಧಾಂತಿಕ ಅಭಿಯಾನಗಳು ಯಾಕೆ ಯುವಕರನ್ನ ಆಕರ್ಷಿಸ್ತಾ ಇವೆ? ಬಹುತ್ವದ ಮತ್ತೆ ಎಲ್ಲರನ್ನೂ ಒಳಗೊಳ್ಳುವಂತಹ ಭಾರತದ ಕಲ್ಪನೆ ಅಪಾಯದಲ್ಲಿದ್ರೆ ದೇಶದ ಪ್ರಜಾಪ್ರಭುತ್ವದ ಭವಿಷ್ಯ ಏನು? ನಮ್ಮ ದೇಶದಲ್ಲಿ ರಾಜಕೀಯಕ್ಕಾಗಿ, ಅಧಿಕಾರಕ್ಕಾಗಿ ಹೇಗೆ ವ್ಯವಸ್ಥಿತವಾಗಿ ಮುಸ್ಲಿಂ ದ್ವೇಷವನ್ನ ಹರಡಲಾಗ್ತಾ ಇದೆ, ಹೇಗೆ ಅವ್ರ ವಿರುದ್ಧ ಹಿಂಸೆಗೆ ಪ್ರಚೋದನೆಯನ್ನ ನೀಡಲಾಗ್ತಾ ಇದೆ, ಮತ್ತೆ ಇದು ಮುಸ್ಲಿಮರಿಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ, ನಮ್ಮ ಪ್ರಜಾಪ್ರಭುತ್ವಕ್ಕೆ ಹೇಗೆ ಮಾರಕ ಅನ್ನೋದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಮ್ಮ ದೇಶದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಬಹದ್ದೂರ್ ಶಾ ಜಾಫರ್ ಅವರ ನೇತೃತ್ವದಲ್ಲಿ ನಡೆದಂಥ ಹಿಂದೂಗಳು ಮತ್ತೆ ಮುಸ್ಲಿಮರ ಜಂಟಿ ಚಳವಳಿಯಾಗಿತ್ತು. ಬಡ ರೈತರ ಪರವಾಗಿ ಸಾವಿರದ ಎಂಟುನೂರ ಅರವತ್ತೆರಡರ ಬ್ರಿಟಿಷ್ ಮಸೂದೆ ವಿರುದ್ಧ ಮತ ಚಲಾಯಿಸಿದಂಥ ಏಕೈಕ ವ್ಯಕ್ತಿ ಮೌಲ್ವಿ ಅಬ್ದುಲ್ ಲತೀಫ್. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದ ಬದ್ರುದ್ದೀನ್ ತ್ಯಾಬ್ಜಿ ಹಿಂದೂ ಮುಸ್ಲಿಂ ಐಕ್ಯತೆಯನ್ನು ಖಾತರಿಪಡಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಖಾನ್ ಅಬ್ದುಲ್ ಗಫರ್ ಖಾನ್ ಖುದಾಯಿ ಖಿದ್ಮತ್ಗಾರ್ ಚಳುವಳಿಯ ಸ್ಥಾಪಕರು ಮತ್ತೆ ಹಿಂದೂ ಮುಸ್ಲಿಂ ಐಕ್ಯತೆಯ ಸಂದೇಶವನ್ನ ಹರಡಿದವರು. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಲವು ಬಾರಿ ಜೈಲಿಗೆ ಹೋದ್ರು. ಅಶ್ಫಾಕುಲ್ಲಾ ಖಾನ್ ಹಿಂದೂಸ್ತಾನ್ ರಿಪಬ್ಲಿಕ್ನ ಅಸೋಸಿಯೇಷನ್ನ ಸದಸ್ಯರಾಗಿದ್ರು ಮತ್ತೆ ತೀರಾ ಸಣ್ಣ ವಯಸ್ಸಿನಲ್ಲೇನೆ ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ರು. ಜೈನುಲ್ ಅಬಿದಿನ್ ಅಬಿದ್ ಹಸನ್ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಸಹಚರರಾಗಿದ್ರು. ಅವರು ಭಾರತೀಯ ರಾಷ್ಟ್ರೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ರು ಮತ್ತೆ ಜೈ ಹಿಂದ್ ಅನ್ನ ಬೋಧಿಸಿದ್ರು. ನೂರಾರು ಸಾವಿರಾರು ಇತರ ಭಾರತೀಯ ಮುಸ್ಲಿಮರು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಬೀದಿಗಳಲ್ಲಿ ಹೋರಾಡಿದ್ರು, ಪ್ರಾಣವನ್ನ ನೀಡಿದ್ರು ಮತ್ತೆ ಭಾರತವನ್ನ ತಮ್ಮ ತವರು ಅಂತ ಪರಿಗಣಿಸಿದ್ರು. ಆದ್ರೆ ಇವತ್ತು ಹಿಂದುತ್ವದ ಹೆಸರಿನಲ್ಲಿ ಭಾರತೀಯ ಸಂವಿಧಾನವನ್ನೇ ಬುಡಮೇಲ್ ಮಾಡೋದಿಕ್ಕೆ ಈ ಸಂಘ ಪರಿವಾರದ ಬಿಜೆಪಿ ಮತ್ತದರ ಮಿತ್ರ ಪಕ್ಷಗಳು ಹೊರಟಿವೆ. ಅವರ ಪ್ರಾಥಮಿಕ ಕೆಲಸ ಏನು ಅಂತ ಅಂದ್ರೆ ಈ ದೇಶದ ಜಾತ್ಯತೀತತೆಯನ್ನ ದುರ್ಬಲಗೊಳಿಸೋದು. ಅದಕ್ಕಾಗಿ ಅವರು ಭಾರತೀಯ ಮುಸ್ಲಿಮರ ಕೊಡುಗೆಗಳ ಇತಿಹಾಸವನ್ನೇ ಅಳಿಸಾಕೋದಿಕ್ ನೋಡ್ತಾ ಇದ್ದಾರೆ. ಈ ರೀತಿ ಅಳಿಸೋದಿಕ್ಕೆ ನಿಂತವ್ರ ಸಾಲಲ್ಲಿ ಮೋದಿ ಅಂತವ್ರಿದ್ದಾರೆ, ಆದಿತ್ಯನಾಥ್ ಸರ್ದವ್ರಿದ್ದಾರೆ. ಅವ್ರ ಪಕ್ಷ ಹಾಗೆ ಅವರ ಪರಿವಾರವು ಕೂಡ ಅದೇ ಕೆಲಸಕ್ಕಾಗಿ ಶ್ರಮಿಸ್ತಾ ಇದೆ. ಈ ದೇಶದಲ್ಲಿ ಅತ್ಯುನ್ನತ ಸಾರ್ವಜನಿಕ ಹುದ್ದೆಯಲ್ಲಿದ್ದು ಇಸ್ಲಾಂ ಹಾಗೆ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡೋರಿದ್ದಾರೆ. ನೀವು ಕಷ್ಟಪಟ್ಟು ಸಂಪಾದಿಸಿದಂತ ಹಣವನ್ನ ಒಳನುಸುಳುಕೋರರಿಗೆ ನೀಡೋದಿಕ್ಕೆ ಬಿಡ್ತೀರಾ ಅಂತ ಪ್ರಧಾನಿ ಮೋದಿ ಅವರೇನೆ ಹಿಂದೂಗಳನ್ನ ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟೋದಿಕ್ಕೆ ನಿಂತಿದ್ದಾರೆ.
ಕಳೆದ ಈ ಹನ್ನೊಂದು ವರ್ಷಗಳಲ್ಲಿ ಇಂಥ ಎಷ್ಟೋ ಘಟನೆಗಳು ನಡೆದಿವೆ. ಈಗಾಗಲೇ ಮುಸ್ಲಿಮರನ್ನ ಈ ದೇಶದ ನಾಗರಿಕರು ಅಂತ ಪರಿಗಣಿಸಿದಂಥ ಮಟ್ಟಿಗೆ ದ್ವೇಷಿಸಲಾಗ್ತಾ ಇದೆ. ಕೆಫೆಯಲ್ಲಿ ಕುಳಿತಿದ್ದಂಥ ಇಪ್ಪತ್ತು ವರ್ಷದ ಸುಲೇಮಾನನ್ನ ಹೊಡೆದು ಸಾಯಿಸಲಾಗತ್ತೆ. ಆ ರೀತಿ ಸುಲೇಮಾನನ್ನ ಕೊಂದವರಿಗೆ ಸಂಭಾಜಿ ಭಿಡೆ ಜೊತೆಗೆ ಏನ್ ಸಂಬಂಧ ಇದೆ? ಕೆಂಪು ಕೋಟೆಯ ಮೇಲೆ ತ್ರಿವರ್ಣ ಧ್ವಜದ ಬದಲಿಗೆ ಕೇಸರಿಯನ್ನ ನೋಡೋದಿಕ್ ಬಯಸುವಂತ ಸಂಭಾಜಿ ಭಿಡೆ ಯಾರು? ಮಹಾರಾಷ್ಟ್ರದಿಂದ ಶುರುವಾಗಿ ಭಾರತದಾದ್ಯಂತ ಮುಸ್ಲಿಮರ ವಿರುದ್ಧ ಭಯೋತ್ಪಾದನೆ ಹರಡುವಂತ ಸಂಭಾಜಿ ಭಿಡೆ ಯಾವ ಸಂಘಟನೆಯ ಸ್ಥಾಪಕ? ಪ್ರಮುಖ ನಾಯಕರು, ಸಚಿವರು, ಮುಖ್ಯಮಂತ್ರಿಗಳು ಮತ್ತೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ವೇದಿಕೆಯ ಮೇಲೆ ನಿಂತು ಸಂಭಾಜಿ ಭಿಡೆ ಅಂತವರನ್ನ ಬೆಂಬಲಿಸೋದು ಯಾಕೆ? ಸಂಭಾಜಿ ಭಿಡೆ ಅನ್ನುವಂಥ ಎಂಬತ್ತೈದು ವರ್ಷದ ವ್ಯಕ್ತಿ ಮಹಾರಾಷ್ಟ್ರದಲ್ಲಿ ಹಿಂದುತ್ವ ಸಂಘಟನೆಯಾದ ಶಿವ ಪ್ರತಿಷ್ಠಾನ್ ಹಿಂದೂಸ್ತಾನನ್ನ ನಡೆಸ್ತಾ ಇದ್ದಾರೆ. ಅವರು ಹೇಳಿದ್ದೇ ಆದೇಶ ಆಗುತ್ತೆ ಅಲ್ಲಿ. ಪ್ರತಿ ಆಗಸ್ಟ್ ಹದಿನೈದರಂದು ಅವರು ತ್ರಿವರ್ಣ ಧ್ವಜದ ಜಾಗದಲ್ಲಿ ಕೇಸರಿ ಧ್ವಜ ಹಾರಿಸಬೇಕು ಅಂತ ಒತ್ತಾಯ ಮಾಡ್ತಾರೆ. ಅವರ ಅನುಯಾಯಿಗಳು ಅವರ ಆದೇಶವನ್ನ ಪಾಲಿಸೋದಿಕ್ಕೆ ರೆಡಿಯಾಗಿನೇ ನಿಂತಿರ್ತಾರೆ. ಮರಾಠ ರಾಜ ಸಂಭಾಜಿಯನ್ನ ಮೊಘಲರು ಸೆರೆ ಹಿಡಿದ್ರು ಮತ್ತೆ ಆ ಒಂದು ಸಮಯವನ್ನ ಪ್ರಾಯಶ್ಚಿತವಾಗಿ ಸ್ಮರಿಸಬೇಕು ಅಂತ ಭಿಡೆ ಹೇಳಿದಾಗ ಮಾರ್ಚ್ನ ಆ ಸುಡೋ ಬಿಸಿಲಿನಲ್ಲಿ ಸೋಜ್ವಾಲ್ನ ತೇಲಿ ಅನ್ನುವಾತ ಬರಿಗಾಲ್ನಲ್ಲಿ ಹೊರಡ್ತಾನೆ. ಸುಲೇಮಾನ್ನ ಗುಂಪು ಹತ್ಯೆಯಲ್ಲಿ ಸೇರಿಸಲಾದಂಥ ಅದೇ ಸೋಜ್ವಾಲ್ ತೇಲಿ. ಛಾವಾ ಅನ್ನುವಂಥ ಹಿಂದಿ ಚಿತ್ರವನ್ನ ಭಿಡೆ ಹೊಗಳ್ತಾರೆ. ಸೋಜ್ವಾಲ್ ಹಳ್ಳಿಯ ಜನರೆದುರು ಆ ಒಂದು ಸಿನಿಮಾವನ್ನ ಪ್ರದರ್ಶಿಸ್ತಾರೆ. ಅವ್ರ ಜೊತೆಗೆ ಕೃಷ್ಣ ತೇಲಿ, ರಿಷಿಕೇಶ್ ತೇಲಿ ಮತ್ತೆ ಆದಿತ್ಯ ದೇವ್ರೆ ಅನ್ನುವಂಥ ಮೂವರು ಸ್ನೇಹಿತರು ಇರ್ತಾರೆ. ಸ್ಥಳೀಯರು ಹೇಳೋ ಹಾಗೆ ಆದಿತ್ಯ ದೇವರೇ ಇಡೀ ಪ್ರದೇಶದಲ್ಲಿ ಆ ಯುವಕರ ನಾಯಕ. ಸಾಮಾಜಿಕ ಮಾಧ್ಯಮದಲ್ಲಿ ನಾಲ್ವರ ಗುರುತುಗಳು ಸ್ಪಷ್ಟ ಆಗಿದ್ವು. ಆಗಸ್ಟ್ ಹನ್ನೊಂದರ ಸಂಜೆ ಜಲಗಾಂವ್ನ ಕಾಫಿ ಶಾಪ್ ಒಂದರಲ್ಲಿ ನಡೆದದ್ದು ಇಡೀ ಮಹಾರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸ್ತು. ಇಪ್ಪತ್ತು ವರ್ಷದ ಸುಲೇಮಾನ್ ಅವರನ್ನ ಗುಂಪೊಂದು ಹೊಡೆದು ಕೊಂದಿತ್ತು. ಈ ಗುಂಪು ಹಿಂಸೆಯ ವಿಷಯವನ್ನ ಯಾರು ಬಿತ್ತುತ್ತಾ ಇದ್ದಾರೆ ಮತ್ತೆ ಅದು ಯಾರ ಆಜ್ಞೆಯ ಮೇರೆಗೆ ಹರಡ್ತಾ ಇದೆ ಅನ್ನೋದು ಇಲ್ಲಿ ದೊಡ್ಡ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಿಡೆ ಹಿಂದೂ ಹುಡುಗಿಯರನ್ನ ಪ್ರೀತಿಸುವಂತ ಮುಸ್ಲಿಂ ಹುಡುಗರನ್ನ ಕೊಲ್ಲುವಂತೆ ಬಹಿರಂಗವಾಗಿ ಹೇಳಿದ್ದ ಹಿನ್ನೆಲೆಯಲ್ಲಿ ಸುಲೇಮಾನ್ ಹತ್ಯೆ ನಡೀತಾ. ಆ ಸಂಜೆ ಸುಲೇಮಾನ್ ಒಬ್ಬ ಹಿಂದೂ ಹುಡುಗಿಯ ಜೊತೆಗೆ ಕೆಫೆಯಲ್ಲಿ ಕುಳಿತಿದ್ದಂತಹ ಸುದ್ದಿ ಹರಡ್ತಾ ಇದ್ದ ಹಾಗೇನೆ ಗುಂಪೊಂದು ನುಗ್ಗಿ ಆತನನ್ನ ಹೊರಗೆಳೆದು ಹೊಡೆದು ಅಪಹರಿಸ್ತು. ಅವನನ್ನ ವಿವಿಧ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ ವಿವಿಧ ರೀತಿಯಲ್ಲಿ ಹಲ್ಲೆಯನ್ನ ನಡೆಸಿ ಕಡೆಗೆ ಅವನ ಗ್ರಾಮವಾದ ಬೆಟ್ವಾಡ್ ಖುರ್ದ್ಗೆ ಕರೆದೊಯ್ದ್ರು. ಅಲ್ಲಿ ಅವನ ಕುಟುಂಬದ ಸದಸ್ಯರನ್ನ ಕೂಡ ಥಳಿಸಿದ್ರು. ಕುಟುಂಬದವ್ರ ಎದುರೇನೆ ಸುಲೇಮಾನನ್ನ ಕೊಂದೇ ಬಿಟ್ರು. ಎಫ್ I R ನಲ್ಲಿ ಅವನ ತಂದೆ ರಹೀಂ ಅವರು ಸೋಜ್ವಾಲ್ ತೇಲಿ, ಕೃಷ್ಣಾ ತೇಲಿ, ರಿಷಿಕೇಶ್ ತೇಲಿ ಮತ್ತೆ ಆದಿತ್ಯ ದೇವ್ರ ಅನ್ನುವಂಥ ನಾಲ್ವರನ್ನ ಹೆಸರಿಸಿದ್ದಾರೆ. ಇತರ ದಾಳಿಕೋರರು ಭಿಡೆಯವರ ಸಂಘಟನೆಯಾದ ಶಿವ ಪ್ರತಿಷ್ಠಾನ್ ಹಿಂದೂಸ್ತಾನದೊಂದಿಗೆ ಸಂಬಂಧವನ್ನ ಹೊಂದಿದ್ದವರು ಅಂತ ಸ್ಥಳೀಯ ನಿವಾಸಿಗಳೇ ಹೇಳ್ತಾರೆ. ಎಲ್ಲ ಆರೋಪಿಗಳು ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಮತ್ತೆ ಎಸ್ I T ತನಿಖೆ ನಡೆಸ್ತಾ ಇದೆ ಈಗ. ಆದ್ರೆ ಈ ತನಿಖೆ ಎಷ್ಟರ ಮಟ್ಟಿಗೆ ಮುಂದುವರಿಯುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಈ ಕೊಲೆ ಭಿಡೆ ಮತ್ತೆ ಅವ್ರ ಸಂಘಟನೆಯವರನ್ನ ನೇರವಾಗಿ ಮುನ್ನೆಲೆಗೆ ತಂದಿದೆ. ಜೊತೆಗೆ ಅವರಿಗೆ ಹಿಂದುತ್ವ ಬೆಂಬಲಿಗರು ಅನ್ನುವಂಥ ಒಂದು ಹೊಸ ಗುರುತನ್ನು ಕೂಡ ನೀಡಿದೆ.
ಈ ರೀತಿಯ ದ್ವೇಷ ಮತ್ತೆ ಹಿಂಸಾಚಾರ ಕೇವಲ ಮಹಾರಾಷ್ಟ್ರಕ್ಕೆ ಮಾತ್ರನೇ ಸೀಮಿತ ಆಗಿಲ್ಲ. ಇಲ್ಲಿ ಕರ್ನಾಟಕದ ಕರಾವಳಿ ಪ್ರದೇಶಗಳಾದಂಥ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಗಳು ದಶಕಗಳಿಂದ ಹಿಂದುತ್ವದ ಪ್ರಯೋಗಶಾಲೆಯಾಗಿ ಮಾರ್ಪಟ್ಟಿವೆ. ಇಲ್ಲಿಯೂ ಕೂಡ ನೈತಿಕ ಪೊಲೀಸ್ಗಿರಿ, ಕೋಮು ಪ್ರೇರಿತ ಹಲ್ಲೆಗಳು ಮತ್ತೆ ಹತ್ಯೆಗಳು ನಿರಂತರವಾಗಿ ನಡೆಯುತ್ತವೆ. ಪ್ರವೀಣ್ ನೆಟ್ಟಾರು, ಮಸೂದ್ ಮತ್ತೆ ಫಾಜಿಲ್ ಅವರಂಥ ಯುವಕರ ಹತ್ಯೆಗಳು ಈ ಒಂದು ಪ್ರದೇಶದಲ್ಲಿ ಕೋಮು ದ್ವೇಷವನ್ನು ಮತ್ತಷ್ಟು ಹೆಚ್ಚು ಮಾಡಿದ್ವು. ಒಂದೇ ವಾರದಲ್ಲಿ ನಡೆದಂಥ ಈ ಮೂರು ಹತ್ಯೆಗಳು ರಾಜಕೀಯ ಲಾಭಕ್ಕಾಗಿ ಹೇಗೆ ಯುವಕರನ್ನ ಇಲ್ಲಿ ಬಲಿಪಶು ಮಾಡಲಾಗತ್ತೆ ಅನ್ನೋದಕ್ಕೆ ಸಾಕ್ಷಿಗಳವು. ಇತ್ತೀಚೆಗೆ ನಡೆದಂಥ ಅಶ್ರಫ್, ಸುಹಾಸ್ ಶೆಟ್ಟಿ ಮತ್ತೆ ಅಬ್ದುಲ್ ರೆಹಮಾನ್ ಕೊಲೆಗಳು ಕೂಡ ಇದಕ್ಕೆ ನಿದರ್ಶನ. ಈ ಹತ್ಯೆಗಳ ನಂತರ ಎರಡೂ ಸಮುದಾಯಗಳ ನಡುವೆ ಅಪನಂಬಿಕೆ ಮತ್ತೆ ದ್ವೇಷವನ್ನ ವ್ಯವಸ್ಥಿತವಾಗಿ ಹರಡಲಾಗಿದೆ. ಪಶ್ಚಿಮ ಮಹಾರಾಷ್ಟ್ರದ ಹೊರಗೆ ಒಂದು ಕಾಲದಲ್ಲಿ ಅಪರಿಚಿತರಾಗಿದ್ದವರು ಈಗ ಸಾಮಾಜಿಕ ಮಾಧ್ಯಮಗಳ ಮೂಲಕ ದ್ವೇಷವನ್ನ ಹರಡ್ತಾ ಇದ್ದಾರೆ. ಸುಲೇಮಾನ್ ಹತ್ಯೆ ರಾಜಕೀಯ ಮತ್ತೆ ಸೈದ್ಧಾಂತಿಕ ಶಕ್ತಿಗಳು ದೊಂಬಿಯನ್ನ ಉತ್ತೇಜಿಸ್ತಾ ಇವೆ ಅನ್ನೋದಕ್ಕೆ ಪುರಾವೆಯಾಗಿದೆ. ಕೆಲ ವರ್ಷಗಳ ಹಿಂದೆ ಒಂದು ವೇದಿಕೆಯಲ್ಲಿ ನಿಂತಿದ್ದಂತಹ ಮೋದಿ ಸ್ವತಃ ಸಂಭಾಜಿ ಭಿಡೆ ಅವರನ್ನ ತಮ್ಮ ಆರಾಧ್ಯ ದೈವ ಅಂತ ಘೋಷಿಸಿದ್ರು. ವರ್ಷಗಳ ಕಾಲ ಭಿಡೆಯನ್ನ ಕೇವಲ ಸಿನಿಕ ಹಿಂದುತ್ವ ವ್ಯಕ್ತಿ ಅಂತ ಪರಿಗಣಿಸಲಾಗಿತ್ತು ಮತ್ತೆ ಅವ್ರ ಬಗ್ಗೆ ಹೆಚ್ಚು ಯಾರಿಗೂ ಗೊತ್ತಿರಲಿಲ್ಲ. ಅವ್ರ ನಿಜವಾದ ಹೆಸರು ಮನೋಹರ್. ಆದ್ರೆ ಮರಾಠ ರಾಜ ಸಂಭಾಜಿಯ ನೆನಪಿಗಾಗಿ ಅವರು ತಮ್ಮನ್ನ ಸಂಭಾಜಿ ಭಿಡೆ ಅಂತ ಕರೆದುಕೊಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅವರು ಸಾಂಗ್ಲಿಯಲ್ಲಿ ಶಿವ ಪ್ರತಿಷ್ಠಾನವನ್ನ ಸ್ಥಾಪನೆ ಮಾಡ್ತಾರೆ. ಶಿವಾಜಿಯ ಕೋಟೆಗಳು ಮತ್ತೆ ಅವ್ರ ಪರಂಪರೆಯನ್ನ ಸಂರಕ್ಷಿಸೋದು ಮತ್ತೆ ಯುವಕರನ್ನ ಸಜ್ಜುಗೊಳಿಸೋದು ಅದರ ಉದ್ದೇಶ ಆಗಿತ್ತು. ಆದ್ರೂ ಕೂಡ ಆ ಸಂಘಟನೆ ಭಿಡೆ ಅವರ ರೀತಿಯಲ್ಲಿ ಜನರನ್ನ ಆಕರ್ಷಿಸಲಿಲ್ಲ. ಕ್ರಮೇಣ ಭಿಡೆ ಅವರ ಹೇಳಿಕೆಗಳು ಮಾಧ್ಯಮಗಳ ಗಮನ ಸೆಳೆಯತೊಡಗಿದ್ವು. ರಾಯಗಢ ಕೋಟೆಯಲ್ಲಿ ಶಿವಾಜಿಗೆ ಚಿನ್ನದ ಸಿಂಹಾಸನವನ್ನ ನಿರ್ಮಿಸಬೇಕು ಅನ್ನುವಂಥ ಅವರ ಆಗ್ರಹ ಅಂತ ಹೇಳಿಕೆಗಳಲ್ಲಿ ಒಂದಾಗಿತ್ತು. ಈಗ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಯಾರ್ ಬೆಂಬಲದೊಂದಿಗೆ ಭಿಡೆ ಇಷ್ಟೊಂದು ಎತ್ತರಕ್ಕೆ ತಲುಪಿದ್ದಾರೆ ಅನ್ನೋದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಅಭ್ಯರ್ಥಿ ನರೇಂದ್ರ ಮೋದಿ ಅವರು ಸ್ವತಃ ರಾಯಗಢಕ್ಕೆ ಭೇಟಿ ನೀಡಿ ಭಿಡೆಯನ್ನ ಭೇಟಿ ಆಗ್ತಾರೆ. ನನಗೆ ಅವರು ಬಹಳ ವರ್ಷಗಳಿಂದ ಗೊತ್ತು, ಅವರನ್ನ ನಾನು ಬಹಳ ಗೌರವಿಸ್ತೀನಿ, ನಾವು ಅವರನ್ನ ಭಿಡೆ ಗುರುಜಿ ಅಂತ ಕರಿತಾ ಇದ್ವಿ ಅಂತ ವೇದಿಕೆಯಲ್ಲಿನೇ ಮೋದಿಜಿ ಅವರು ಹೇಳಿದ್ರು. ಮೋದಿಯವರ ಈ ಒಂದು ಹೇಳಿಕೆ ಭಿಡೆಯವರ ಅದೃಷ್ಟವನ್ನೇ ಬದಲಾಯಿಸ್ಬಿಡ್ತು. ಅವರ ಅನುಯಾಯಿಗಳಿಗೆ ಇದು ಸರ್ಕಾರದ ಅನುಮೋದನೆಯ ಮುದ್ರೆ ಅಂತೆ ಒದಗಿತು. ಇದರ ನಂತರನೇ ಅವರ ಶಿವ ಪ್ರತಿಷ್ಠಾನ ಪಶ್ಚಿಮ ಮಹಾರಾಷ್ಟ್ರದಿಂದ ಇಡೀ ರಾಜ್ಯಕ್ಕೆ ವಿಸ್ತರಿಸತೊಡಗಿತು. ಮಹಾರಾಷ್ಟ್ರದ ಹಾಗೇನೆ ಕರ್ನಾಟಕದಲ್ಲಿಯೂ ಕೂಡ ಕೋಮು ಹಿಂಸಾಚಾರದಲ್ಲಿ ಭಾಗಿಯಾದಂತಹ ಸಂಘಟನೆಗಳ ನಾಯಕರನ್ನ ರಾಜಕೀಯ ನಾಯಕರು ಬೆಂಬಲಿಸೋದು, ಅವರೊಂದಿಗೆ ವೇದಿಕೆಯನ್ನು ಹಂಚಿಕೊಳ್ಳೋದು ಸಾಮಾನ್ಯ ಆಗ್ಬಿಟ್ಟಿದೆ. ಪ್ರಚೋದನಕಾರಿಯಾಗಿ ಭಾಷಣ ಮಾಡುವವರ ವಿರುದ್ಧ ಪ್ರಕರಣಗಳು ದಾಖಲಾದ್ರೂ ಕೂಡ ಆಡಳಿತದಲ್ಲಿರೋರ ಒಂದು ಆಶ್ರಯದಿಂದಾಗಿ ಅವರು ಬಹಳ ಸುಲಭವಾಗಿ ಪಾರಾಗ್ಬಿಡ್ತಾರೆ. ಪ್ರವೀಣ್ ನೆಟ್ಟಾರು ಹತ್ಯೆ ನಂತರ ಬಿಜೆಪಿ ನಾಯಕರು ಮತ್ತೆ ಸಿಎಂ ಸಹಿತ ಬಿಜೆಪಿ ಸರ್ಕಾರದ ಪ್ರತಿನಿಧಿಗಳು ಅವ್ರ ಮನೆಗೆ ಭೇಟಿಯನ್ನ ನೀಡಿ ಪರಿಹಾರವನ್ನ ಘೋಷಿಸಿ ಸರ್ಕಾರಿ ಉದ್ಯೋಗದ ಭರವಸೆಯನ್ನ ಕೂಡ ನೀಡಿದ್ರು. ಆದ್ರೆ ಅದೇ ಸಮಯದಲ್ಲಿ ಅಲ್ಲೇ ಪಕ್ಕದಲ್ಲಿ ಹತ್ಯೆ ಆದಂತಹ ಮಸೂದ್ ಮತ್ತೆ ಫಾಜಿಲ್ ಅವರ ಮನೆಗಳಿಗೆ ಇದೇ ನಾಯಕರು ಭೇಟಿಯನ್ನ ನೀಡಲಿಲ್ಲ. ಇದು ಸರ್ಕಾರದ ತಾರತಮ್ಯ ನೀತಿಯನ್ನ ಇಲ್ಲಿ ಸ್ಪಷ್ಟವಾಗಿ ತೋರಿಸುತ್ತೆ ಮತ್ತೆ ಒಂದು ನಿರ್ದಿಷ್ಟ ಸಮುದಾಯವನ್ನ ಪರಕೀಯಗೊಳಿಸುವಂತ ಒಂದು ಪ್ರಯತ್ನದ ಭಾಗ ಆಗಿದೆ ಇದು. ಇದೇ ಮಾದರಿಯಲ್ಲಿ ಕರ್ನಾಟಕದ ಕರಾವಳಿ ಭಾಗದಲ್ಲಿಯೂ ಕೂಡ ಬಜರಂಗ ದಳ, ಶ್ರೀರಾಮ್ ಸೇನೆ ಅಂತ ಸಂಘಟನೆಗಳು ಯುವಕರನ್ನ ಆಕರ್ಷಿಸೋದಿಕ್ಕೆ ಶಾಖೆಗಳು ಮತ್ತೆ ಶಿಬಿರಗಳನ್ನ ಆಯೋಜಿಸ್ತವೆ.
ಅಲ್ಲಿ ಅವರಿಗೆ ಧರ್ಮ, ಇತಿಹಾಸ ಮತ್ತೆ ಶತ್ರುಗಳ ಬಗ್ಗೆ ಒಂದು ನಿರ್ದಿಷ್ಟ ನಿರೂಪಣೆಯನ್ನ ಬೋಧಿಸಲಾಗತ್ತೆ. ಮಹಾರಾಷ್ಟ್ರದಲ್ಲಿ ಆದಿತ್ಯ ದೇವರ ನೇತೃತ್ವದ ತಂಡ ತಮ್ಮನ್ನ ಗೋರಕ್ಷಕರು ಮತ್ತೆ ಧರ್ಮದ ರಕ್ಷಕರು ಅಂತ ಕರೆದುಕೊಳ್ಳುತ್ತೆ. ಹರಿಯಾಣದಲ್ಲಿ ಮೋನು ಮನೇಸರ್ನಂತಹ ಗೂಂಡ ಗೋರಕ್ಷಣೆ ಹೆಸರಿನಲ್ಲಿ ಕೊಲೆ, ಹಲ್ಲೆ, ಲೂಟಿ ನಡೆಸ್ತಾನೆ. ಹಾಗೆ ಕರ್ನಾಟಕದಲ್ಲಿ ಅದೇ ಕೆಲಸವನ್ನ ಪುನೀತ್ ಕೆರೆಹಳ್ಳಿ ಅಂತ ಕೊಲೆ ಆರೋಪಿ ಗೂಂಡ ಮಾಡ್ತಾನೆ. ಗೋರಕ್ಷಣೆ ಹೆಸರಿನಲ್ಲಿ ಕೊಲೆ ಮಾಡಿ ಜೈಲಿಗೆ ಹೋಗಿ ಬಂದಿರುವಂತಹ ಈ ಕೆರೆಹಳ್ಳಿ ಈಗ ಹಿಂದುತ್ವ ಹೋರಾಟಗಾರನ ಪೋಸ್ನಲ್ಲಿ ತಿರುಗಾಡ್ತಾ ಇದ್ದಾನೆ. ಇದೇ ರೀತಿ ಕರಾವಳಿಯಲ್ಲೂ ಕೂಡ ಗೋರಕ್ಷಣೆ ಹೆಸರಿನಲ್ಲಿ ಮುಸ್ಲಿಂ ವ್ಯಾಪಾರಿಗಳ ಮೇಲೆ ಹಲ್ಲೆ ನಡೆಸೋದು, ಲೂಟಿ ಮಾಡೋದು, ಅವರನ್ನ ಆರ್ಥಿಕವಾಗಿ ದುರ್ಬಲಗೊಳಿಸೋದು ಸಾಮಾನ್ಯ ಆಗ್ಬಿಟ್ಟಿದೆ. ಹಿಂದೂ ಮುಸ್ಲಿಮರ ನಡುವಿನ ಸಂಬಂಧಗಳನ್ನ ಲವ್ ಜಿಹಾದ್ ಅಂತ ಕರೆದು ಅದನ್ನ ತಡೆಯೋದನ್ನ ಕೂಡ ಇವರು ವಹಿಸ್ಕೊಂಡಾಗ ಆಡ್ತಾರೆ. ಇದೇ ಬಗೆಯ ನೈತಿಕ ಪೊಲೀಸ್ಗಿರಿ ಕರ್ನಾಟಕದ ಕರಾವಳಿಯ ಭಾಗದಲ್ಲೂ ಕೂಡ ವ್ಯಾಪಕವಾಗಿದ್ದು, ಯುವಕರ ಮೇಲೆ ಅದೆಷ್ಟು ಹಲ್ಲೆಗಳು ನಡೆದಿವೆ, ಕೊಲೆಗಳು ಕೂಡ ಆಗಿವೆ. ಮಹಾರಾಷ್ಟ್ರದಲ್ಲಿ ಭಿಡೆಯವರ ಭಾಷಣಗಳು ಜನಸಮೂಹವನ್ನ ಸೆಳೆಯುತ್ತವೆ. ಅವು ನೇರ ನಿಂದನೆ ತುಂಬಿದಂತಹ ಭಾಷಣಗಳಾಗಿವೆ. ಅಂಬೇಡ್ಕರ್ ಅವರು ಮನುವನ್ನ ಹೊಗಳಿದ್ರು, ಅವರನ್ನ ವಿಶ್ವದ ಮೊದಲ ಕಾನೂನುದಾತ ಅಂತ ಕರೆದ್ರು, ಮತ್ತೆ ಜಪಾನ್ ಸಹ ಮನುಸ್ಮೃತಿಯನ್ನ ಸ್ವೀಕರಿಸಿದೆ ಅಂತ ಭಿಡೆ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಹೇಳಿದ್ರು. ಯಾವುದೇ ಪುರಾವೆಗಳಿಲ್ಲದೆ ಅವರು ಇದನ್ನೆಲ್ಲ ಹೇಳಿದ್ರು. ಆದ್ರೆ ಸತ್ಯ ಸಂಪೂರ್ಣವಾಗಿ ಬೇರೆನೇ ಇತ್ತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅಂಬೇಡ್ಕರ್ ತಮ್ಮ ಪ್ರಬಂಧದಲ್ಲಿ ಮನುಸ್ಮೃತಿ ಜಾತಿವಾದಕ್ಕೆ ಧಾರ್ಮಿಕ ರೂಪ ನೀಡಿದೆ ಮತ್ತೆ ಹುಟ್ಟಿನಿಂದ ಕೀಳು ಅಂತ ಪರಿಗಣಿಸಲ್ಪಟ್ಟವ್ರ ಮೇಲೆ ದಬ್ಬಾಳಿಕೆ ಕಾರಣ ಆಗಿದೆ ಅಂತ ಬರೆದಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಭಿಡೆ ಮಹಾತ್ಮ ಗಾಂಧಿ ಅವರ ಬಗ್ಗೆ ಅಸಂಬದ್ಧ ಹೇಳಿಕೆಯನ್ನ ನೀಡಿದ್ರು. ಭಿಡೆ ಮೋದಿಯನ್ನ ಬಹಿರಂಗವಾಗಿ ಹೊಗಳ್ತಾ ಇದ್ದಿದ್ದು ಅವರಿಗೆ ಇನ್ನಷ್ಟು ಮಾನ್ಯತೆಯನ್ನ ನೀಡಿತು. ಅವರ ವಿಷಪೂರಿತ ಭಾಷಣಗಳು ಮತ್ತೆ ಈ ಅಸಂಬದ್ಧ ಹೇಳಿಕೆಗಳು ದೊಡ್ಡ ಸುದ್ದಿಯಾಗಿ ತೊಡಗಿದ್ವು. ಇವೆಲ್ಲದರ ಪರಿಣಾಮವಾಗಿ ಶಿವಪ್ರತಿಷ್ಠಾನ ಹಿಂದೂಸ್ತಾನ ಮಹಾರಾಷ್ಟ್ರದ ಆಚೆಗೂ ಕೂಡ ವ್ಯಾಪಿಸ್ತು. ಪ್ರತಿಯೊಂದು ಆರೋಪದ ಹೊತ್ತಲ್ಲೂ ಅವರಿಗೆ ರಕ್ಷಣೆ ಸಿಗ್ತಾ ಇತ್ತು. ಹಾಗೆ ಅವರಿಗೆ ರಕ್ಷಣೆ ಸಿಗುವಲ್ಲಿ ಯಾರ ಪಾತ್ರ ಇದೆ ಅನ್ನೋದು ತೀರಾ ರಹಸ್ಯದ ವಿಷಯನೇ ಆಗಿರಲಿಲ್ಲ. ಗಾಂಧಿ ಅವರ ಬಗ್ಗೆ ಅಸಂಬದ್ಧ ಹೇಳಿಕೆ ನೀಡಿದ ನಂತರ ಪೊಲೀಸರು ಭಿಡೆ ವಿರುದ್ಧ ಒಂದು ಪ್ರಕರಣವನ್ನು ದಾಖಲಿಸಿದ್ರು. ಆದ್ರೆ ಯಾವ ಕ್ರಮನೂ ಆಗ್ಲಿಲ್ಲ ಅವ್ರ ಮೇಲೆ. ಭಿಡೆ ವಿಷಯದಲ್ಲಿ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಇದೇ ರೀತಿನೇ ಆಗತ್ತೆ. ಮಹಾರಾಷ್ಟ್ರದ ಪ್ರಮುಖ ನಾಯಕರು, ಸಚಿವರು, ಶಾಸಕರು ಮತ್ತೆ ಸಂಸದರು ಪ್ರತಿ ವೇದಿಕೆಯಲ್ಲೂ ಕೂಡ ಅವರೊಂದಿಗೆ ನಿಂತಿರೋದು ಕಂಡು ಬರುತ್ತೆ. ಏಕನಾಥ್ ಶಿಂದೆಯಿಂದ ಹಿಡಿದು ದೇವೇಂದ್ರ ಫಡ್ನವೀಸ್ ವರೆಗೆ ಪ್ರತಿಯೊಬ್ಬ ಪ್ರಮುಖ ನಾಯಕರು ಭಿಡೆ ಅವರ ಮುಂದೆ ತಲೆಬಾಗೋ ಹಾಗೆ ಕಾಣುತ್ತೆ. ಜಾಮ್ನೇರ್ನ ಬೆಟ್ಟದ ಮೇಲಿರುವಂತಹ ಸೋನಾಬಾದಿ ಪ್ರವಾಸಿ ತಾಣ ಭಿಡೆ ಅವರ ಸಂಘಟನೆಯ ಸಿದ್ಧಾಂತದ ಭದ್ರಕೋಟೆಯಾಗಿದೆ. ಅಲ್ಲಿನ ಶಿವ ದೇವಾಲಯದ ದ್ವಾರದಲ್ಲಿ ತ್ರಿವರ್ಣ ಧ್ವಜದ ಬದಲಿಗೆ ಕೇಸರಿ ಧ್ವಜ ಹಾರತ್ತೆ. ಭಿಡೆ ಅವರ ಶಿವ ಪ್ರತಿಷ್ಠಾನ್ ವರ್ಷಗಳಿಂದ ಮಾಡ್ತಾ ಇರುವಂತಹ ಒತ್ತಾಯನೇ ಭಾರತೀಯ ಧ್ವಜ ಕೇಸರಿ ಬಣ್ಣದಾಗಿರ್ಬೇಕು ಅನ್ನೋದು. ಅವರ ಪ್ರತಿಷ್ಠಾನದ ಜಲಗಾಂವ್ನ ಜಿಲ್ಲಾ ಮುಖ್ಯಸ್ಥ ಹೇಳೋ ಹಾಗೆ ಭಿಡೆ ಇಡೀ ವರ್ಷಕ್ಕೆ ಕ್ಯಾಲೆಂಡರ್ ಅನ್ನ ನಿಗದಿಪಡಿಸ್ತಾರೆ. ಶಿವಾಜಿಯ ಕೋಟೆಗಳ ವಿಜಯವನ್ನು ಆಚರಿಸುವಂತಹ ವಾರ್ಷಿಕ ಪಾದಯಾತ್ರೆಯಿಂದ ಶುರುವಾಗಿ ಭಿಡೆ ಅವರ ಭಾಷಣದಲ್ಲಿ ಅದು ಕೊನೆಗೊಳ್ಳುತ್ತೆ.
ಹತ್ತು ಸಾವಿರ ಯುವಕರಿಗೆ ಮೂರು ದಿನಗಳ ವಸತಿ ಕೋರ್ಸ್ನಲ್ಲಿ ಹಿಂದುತ್ವ ಮತ್ತೆ ಇತಿಹಾಸದ ಅವ್ರದೇ ಆವೃತ್ತಿಯನ್ನ ಕಲಿಸಲಾಗತ್ತೆ. ಮರಾಠ ಚಕ್ರವರ್ತಿ ಸಂಭಾಜಿಯ ಸೆರೆಯನ್ನ ಸ್ಮರಿಸುವ ಒಂದು ತಿಂಗಳ ಶೋಕಾಚರಣೆ ಮತ್ತೆ ಪ್ರಾಯಶ್ಚಿತ ಇರುತ್ತೆ. ತ್ರಿವರ್ಣ ಧ್ವಜದ ಬದಲಿಗೆ ಕೇಸರಿ ಧ್ವಜ ಹಾರಿಸುವಂತಹ ಬೇಡಿಕೆ ಮೆರವಣಿಗೆಯನ್ನ ನಡೆಸಲಾಗುತ್ತೆ. ಸಂಘಟನೆಯ ಪ್ರತಿಯೊಬ್ಬ ಸದಸ್ಯನು ಕೂಡ ಅದರ ಚಟುವಟಿಕೆಗಳನ್ನ ಪಾಲಿಸಬೇಕಾಗಿರುತ್ತೆ. ದೇವರೇ ನೇತೃತ್ವದ ತಂಡ ತಮ್ಮನ್ನ ಗೋರಕ್ಷಕರು ಮತ್ತೆ ಧರ್ಮ ರಕ್ಷಕರು ಅಂತ ಕರೆದುಕೊಳ್ಳುತ್ತೆ. ಜಾಮ್ನೇರ್ ಹೆದ್ದಾರಿಯಲ್ಲಿ ಹಸುಗಳು ಮತ್ತೆ ಗೋಮಾಂಸ ಸಾಗಿಸೋದಿಕ್ಕೆ ಅವ್ರು ಬಿಡೋದಿಲ್ಲ. ಎಮ್ಮೆಗಳನ್ನ ಸಾಗಿಸೋದಿಕ್ಕೂ ಕೂಡ ಅಲ್ಲಿ ಅವಕಾಶ ಕೊಡೋದಿಲ್ಲ ಅಂತ ಹೇಳಲಾಗುತ್ತೆ. ದೇವ್ರೆ ಮತ್ತೆ ಅವ್ರ ತಂಡದ ಗೋರಕ್ಷಣಾ ಅಭಿಯಾನ ಕಾನೂನನ್ನು ಕೂಡ ಲೆಕ್ಕಿಸದೇನೆ ಸಾಮಾಜಿಕ ಮತ್ತೆ ಧಾರ್ಮಿಕ ದ್ವೇಷವನ್ನ ಜಾರಿಗೊಳಿಸೋದಕ್ಕೆ ಒಂದು ಆಯುಧ ಆಗಿದೆ. ಅದು ಗೋರಕ್ಷಣೆಗೆ ಮಾತ್ರನೇ ಸೀಮಿತ ಆಗಿಲ್ಲ, ಹಿಂದೂ ಮುಸ್ಲಿಂ ಸಂಬಂಧಗಳನ್ನ ತಡೆಯೋದನ್ನ ಕೂಡ ಅವರೇ ವಹಿಸ್ಕೊಡಾಗ ಆಡ್ತಾರೆ. ಇನ್ನು ಸಂಘಟನೆ ಕಾರ್ಯಕರ್ತರು ಇಲ್ಲಿಯವರೆಗೆ ನೂರಕ್ಕೂ ಹೆಚ್ಚು ಲವ್ ಜಿಹಾದ್ ಪ್ರಕರಣಗಳನ್ನ ತಡೆದಿರೋದಾಗಿ ಅವರಾಗೆ ಹೇಳ್ಕೊಳ್ತಾರೆ. ಸಾಮಾಜಿಕ ಮಾಧ್ಯಮ ಈ ಸಂಸ್ಥೆಗೆ ಹೊಸ ಬಲ ನೀಡಿದೆ. ಇನ್ಸ್ಟಾಗ್ರಾಮ್ನಂತಹ ವೇದಿಕೆಗಳು ಈ ಪ್ರದೇಶದ ಯುವಜನರನ್ನ ಬಹಳ ವೇಗವಾಗಿ ತಲುಪುತ್ತವೆ. ಭಿಡೆ ಅವರ ಸರಳ ಉಡುಗೆಯ ಚಿತ್ರವನ್ನ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳ ಮೂಲಕ ಐಕಾನಿಕ್ ಮತ್ತೆ ಗ್ಲಾಮರಸ್ ಆಗಿಸಲಾಗಿದೆ. ಅವರ ಅನುಯಾಯಿಗಳು ಈ ಒಂದು ಫೋಟೋಗಳು ಮತ್ತೆ ವಿಡಿಯೋಗಳನ್ನ ಹಂಚ್ಕೊಳ್ಳೋ ಮೂಲಕ ಪ್ರಚಾರವನ್ನ ಮಾಡ್ತಾರೆ. ಒಟ್ಟು ಐವತ್ಮೂರು ವಿಭಿನ್ನ ಇನ್ಸ್ಟಾಗ್ರಾಮ್ ಖಾತೆಗಳಿವೆ. ಈ ಪುಟಗಳ ಮೂಲಕ ಮುಸ್ಲಿಂರ ವಿರುದ್ಧ ದ್ವೇಷ ಹರಡೋದು, ಹಿಂಸಾಚಾರ ಪ್ರಚೋದನೆ ಮತ್ತೆ ಹೊಸ ಅಭಿಯಾನಗಳನ್ನ ನಡೆಸಲಾಗುತ್ತೆ. ಮುಸ್ಲಿಂರ ವಿರುದ್ಧ ಆರ್ಥಿಕ ಬಹಿಷ್ಕಾರಕ್ಕಾಗಿಯೂ ಕೂಡ ಇದು ಒತ್ತಾಯಿಸುತ್ತೆ. ಒಂದು ಗ್ರಾಫಿಕ್ ಪೋಸ್ಟ್ನಲ್ಲಿ ದೆಹಲಿಯ ಕೆಂಪು ಕೋಟೆಯಲ್ಲಿ ಕೇಸರಿ ಧ್ವಜವನ್ನು ಹಾರಿಸುವಂತಹ ಕನಸನ್ನ ಕೂಡ ಅಲ್ಲಿ ಚಿತ್ರಿಸಲಾಗಿದೆ. ಇದು ಈ ಪ್ರಜಾಪ್ರಭುತ್ವದ ದೇಶದಲ್ಲಿ ದೊಡ್ಡ ರಾಜಕಾರಣಿಗಳ ಬಲದೊಂದಿಗೆ ಹೇಗೆಲ್ಲ ಹಿಂದುತ್ವ ಸಂಘಟನೆ ಅದೇ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂತಹ ಆಟ ಆಡಬಲ್ಲದು ಅನ್ನೋದಕ್ಕೆ ಒಂದು ಉದಾಹರಣೆ ಮಾತ್ರ ಇದು. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.